ಅಷ್ಟ ಪೇಮೆಂಟ್ ಕೊಟ್ಟ ನನಗೆ. ಹ್ಞೂ ನಮ್ಮ ಉದ್ರಾಕ್ಷಿ ಕಾಲೇಜ್ ಹತ್ರ ಮಾವಿನ ಹಣ್ಣು ಮಾರಕ್ಕೆ ಬಂದಾಗ ತಲೆ ಮೇಲೆ ತೆಂಗಿನಕಾಯಿ ಬಿದ್ದು ಮೆಮೊರಿ ಲಾಸ್ ಆಗಿ ಮೂರು ತಿಂಗಳಾತ್ ಬಂತು. ಹ್ಞೂ ಮೆಮೊರಿ ಲಾಸ್ ಆಗೈತು, ಏನು ಮುದ್ದ ಮಾಡಕತ್ತಾಳ. ಯಾಕಂದ್ರೆ ಊರಾಗ ಎಲ್ಲಾರನ್ನು ಗುರ್ತಿಡ್ತಾಳ, ನನ್ನ ಇಸ್ ಬಾಬೆನ ಇಬ್ಬರನ್ನ ಗುರ್ತಿಡಲ್ಲ. ಹೆಂಗಿದು ಏನು ನಮ್ಮ ಹೆಸರಿದ್ದಲ್ಲೇ ಬಿದ್ದತ್ತು ತೆಂಗಿನಕಾಯಿ, ಹೆಂಗದು? ಹಾಂ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಬಂದ್ ತಡಿ, ಮೆಮೊರಿ ಲಾಸ್ ಹೆಂಗಾಗೈತೆ ನೋಡೇ ಬಿಡು.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ರಾಣಿ ಪಾರ್ವತಿ, ಪಸಂದದೋನೆ ಶಾನೆ ಪಸಂದದೋನೆ.
ಹಾ ಹಾ ಹೌದಾ?
ಏ
ಓ
ಬಾರ, ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ, ಹತ್ತಿ ಕಟ್ಟಿ ಬಂದ್ ಕಟ್ಟಿಗೆ ಆಡೋಣ, ಹತ್ತಿ ಕಟ್ಟಿ ಬಂದ್ ಕಟ್ಟಿಗೆ ಆಡೋಣ.
ಏನು ಏನೇನು ಯಾಕ ನನ್ನ ಕರೆಯಕತ್ತಾಳ ಅಂದ್ರ ಗುರ್ತು ಹಿಡ್ದಳು. ಹ್ಮ್ ನೋಡೋಣ ಮತ್ತ. ನೋಡಿವಳಂದವ ಮೊಗ್ಗಿನ ಮಾಲೆ ಚಂದವ, ನೋಡಿವಳಂದವ ಮೊಗ್ಗಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ.
ಹೇಳಲ್ಲ ಹೇಳಲ್ಲ ನಿನ್ನನ್ನು ಹೇಳಲ್ಲ.
ಏ ಹುಡುಗಿ, ನನ್ನ ಆಡಕ್ ಕರೆದಲ್ಲ, ನಾ ಯಾರು ಪರಿಚಯ ನಿನಗೆ?
ಏ ಗೊತ್ತಲ್ಲ,
ಯಾರು ನಾನು?
ನೀ ಅದಿಯಲ್ಲ, ನೀ ಅದಿಯಲ್ಲ ಮಂಗೆ ಆಡ್ಸವ.
ನಾನು ತೀರ ಹಿಂಗ ಅಸಹ್ಯ ಮಾಡುವ? ಏ ಹುಡುಗಿ, ನಾನು ಮಂಗ್ಯಾನ ಆಡ್ಸಾವಲ್ಲ, ಗಂಟಿ ಬಾರ್ಸಾವ. ಗಂಟಿ ಡಣ ಡಣ ಗಂಟಿ ಗಂಟಿ ಗಂಗೂಲಿ ಸೌರವ್ ಗಂಗೂಲಿ ತಮ್ಮ.
ಯಾರ ಹೌದೇನು? ಬಾ ಆಟ ಆಡೋಣ ಬಾ.
ನಮಗ ಆಟ ಆಡಕ್ ಬರ್ಲಪ್ಪ. ಅವಾಗ ಅವಾಗ ವಾಲಿಬಾಲ್, ಕ್ರಿಕೆಟು, ಖೋ ಖೋ ಆಡ್ತಿದ್ವಿ, ಅವನು ಬಿಟ್ಟಿವಿ. ಎಲ್ಲಿ ಒಬ್ರಿಂದ ಒಬ್ರು ಓಡಾಡೋದು ಅಂತಂದು.
ಹ್ಮ್ ಹೌದು.
ಏನು ನನಗೆ ಈಗ ಏನೇ ಇದ್ರು ಒಂದು ಸ್ವಲ್ಪ ಆಡೋದು ಕುಣಿದು ಗೊತ್ತೈತಿ ನಾವು.
ಹೌದಾ? ಹಾ, ನೀ ಕುಣಿ ಕುಣಿ, ನಾ ಅಲ್ಲಿ ಕುಂತ ನೋಡ್ತೀನಿ.
ಅಲ್ಲಿ ಸಜ್ಜಾಗೋದಿಲ್ಲ, ಸೀದಾ ನಿಮ್ಮ ಮನೆ ಅಂಗಳದಾಗ ಹೋಗ್ಬೇಕು. ಏಯ್ ಇದೇನು ಹಾಪ್ ಐತೆ, ನಮ್ಮನ್ನ ಹಾಪ್ ಮಾಡಕ ನಡೆಗಡೆ.
ಬಾರ, ಏ ಆಟ ಆಡೋಣ ಬಾರ. ನಾ ಕರೆದ್ರೆ ಬರಕ್ ಹೋಗಕತ್ತೀಯಲ್ಲ, ನಿನ್ನ ಮೂಗು ಕೊಯ್ದು ಉಪ್ಪಿನಕಾಯಿ ಹಾಕ್ತೀಯಲ್ಲ, ಬಾಡಿಯ.
ನನ್ನ ನನ್ನ ಮೂಗಿನ ಮೇಲೆ ಕಣ್ಣು ನಿನ್. ಏಯ್, ನಾನು ಬಾರಿಸೋ ಗಂಟೆ ಮೇಲೆ ಆಣೆ. ನನ್ನ ಮೂಗಿನ ಸುದ್ದಿಗೆ ಬಂದ್ರೆ ನಾ ಯಾರನ್ನು ಬಿಟ್ಟಿಲ್ಲ. ಮುಚ್ಚು ಬಾಯಿ, ಮುಚ್ಚು ಬಾಯಿ, ಮುಚ್ಚು ಬಾ. ಇದು ಮೇಡಮ್, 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 ಐತಪ್ಪ. ಹ್ಮ್ ಐತಿ, ಬರೋಬ್ಬರಿನೇ ಐತಿ. ಇದು ಏನಾಗಿತ್ತು? ಅಲ್ಲೇ ಮಾಡಿ ಹಿಂಗ ಮುಗಿತೆ. ಮತ್ತ ಭಾಳ ನಾಚಿ ಕೆಟ್ಟಕ್ಕಿದೀನಿ. ಹೋದ್ರ ಹೋಗ್ಬಿಡ್ಬೇಕು, ವಾಪಸ್ ಯಾಕೆ ಬರ್ಬೇಕು?
ಯಾಕ ಮೈ ಕೈ ಯಾಕೆ ಮುಟ್ತೀನಿ ನೀನು?
ಏನಾಗತ್ತೆ ಮೈಕೈ ಮುಟ್ಟಿದ್ರ?
ಹಂಗೆಲ್ಲ ಗಂಡ್ ಮಕ್ಳು ಮೈ ಕೈ ಮುಟ್ಟಬಾರ್ದಪ್ಪ.
ಯಾಕಪ್ಪ
ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತಂತ.
ಇದನ್ನ ಯಾರು ಹೇಳಿದ್ರಿ ನಿನಗ?
ನಮ್ಮಪ್ಪ ಹೇಳಣ.
ಹಂಗದ ನೋಡ್ರಿ ಪೈಲ್ವಾನ್ ಪಾಪ್ಯ, ಇಂಥವೆಲ್ಲ ಹೇಳ್ಕೊಟ್ಟೆಲ್ಲ ಮಗಳ. ಹಾ, ಏಯ್, ಬರೀ ಮೈಕೈ ಮುಟ್ಟಿದ್ರ ಪಾಪ ಪಿಯಾ ಪಿಯಾ ಅನ್ನಲ್ಲ.
ಹ್ಮ್ ಹಾ
ಎಲ್ಲಿ ಎಲ್ಲ ಹ್ಯಾ ಹ್ಯಾ ಅಂದ್ರೆ ಎಲ್ಲ ಹೇಳ್ಕೊಂಡ್ರಲ್ಲೇನ? ಹಾ, ನಡೆದ್ರಿ.
ಕುಣಿಯ ಒಂದ್ಸಲ ಕುಣಿ ನೋಡ್ತೀನಿ.
ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ತಾಳ. ಕುಣಿತೀನಿ ನನ್ನ ಜೊತೆ, ನೀನು ಕುಣಿಬೇಕು.
ಹಾ, ನೀ ಮೈ ಕೈ ಮುಟ್ಟಬಾರ್ದು.
ನೋಡೋಣ ಹುರುಪ್ನ್ಯಾಗ ಏನೇನ್ ಆಕೈತಿ.
ಹಾ.
ಹಾ, ಟಕ ಟಕ ಟಕಾಯ್ಸು,
ಟಕ ಟಕ ಟಕಾಯ್ಸು,
ಲಗ ಲಗ ಲಗಾಯ್ಸು,
ಲಗ ಲಗ ಲಗಾಯ್ಸು,
ಹೆಣ್ಣು ಹೊನ್ನು ಮಣ್ಣೆಲ್ಲ,
ಹೆಣ್ಣು ಹಣ್ಣು ಮಣ್ಣೆಲ್ಲ,
ಓಸಿಗೆ ಸಿಕ್ಕರೆ ಜಮಾಯಿಸು.
ಓಸಿ ಸಿಕ್ಕರೆ ಜಮಾಯಿಸು.
ಹೇ ಗಡಿ ಬಿಡು ಕೃಷ್ಣ, ಹೇ ಗಡಿ ಬಿಡು ಕೃಷ್ಣ, ನಜ್ಜಡಿ ಬಿಡು ಕೃಷ್ಣ.
ಎದಕ್ ಹೊಯ್ಕೋತೆ ನೀನು? ಎದಕ್ ಹೊಯ್ಕೋತೆ?
ಏ, ಯಾಕೆ ಮೈ ಕೈ ಮುಟ್ತೀಯ?
ಹ್ಮ್ ಮತ್ತ
ಬಾ ಕುಣಿ ಬಾ, ಹೊಯ್ಕೊಂಡ್ಬಿಡ್ತೀನಿ ಅವ.
ಎದಕ್ಕ ನೀ ಸುಮ್ ಸುಮ್ಮನೆ ಹೊಯ್ಕೋಬಾರ್ದು.
ಕುಣಿ ಮತ್ತೆ,
ಮಂದಿ ಕೂಡಿದ್ರೆ ಯಾಕ ಏನು ಒಂದು ವಿಚಾರ ಮಾಡಿದ್ರ ಮೊದಲು ನಾನು ಒದಿತಾರ, ಆಮೇಲೆ ಟೈಮ್ ಸಿಕ್ಕರೆ ಎಲ್ಲರೂ ಒದ್ದಾರ ಕೇಳ್ತಾರೆ ಯಾಕೆ ಒದ್ದರ್ರಿ ಅಂತಂದು. ಹಂಗೈತಿ ಈಗಿನ ಜಮಾನ.
ಮತ್ತೆ ಕುಣಿ, ಕುಣಿ ಬೇಕು.
ಬ್ಯಾಡ ಬಿಡು, ಅವನು ಬರಬ್ಬರಿ ಕುಣಿಸ್ತೀನಿ ತಡಿ.
ಹಾ,
मैं तेरी दुश्मन दुश्मन तू मेरा, मैं नागिन तू सपेरा. ಟಿಂಚಕಡಿ ಚಾಕಡಿ ಚಕಡಿ ಚಾಕ ನಡೆದ ಮೊಲಕ್ಕ ಬಾರಿ ಕಡದ ಬುಡಕ್ಕ ಜೋಡ್ ನನ್ನ ಮದಕ್ಕ ಮಕ್ಕಳ ಮಕ್ಕಳ. ಕ್ಯಾಬ್ಣ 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 ಕೊಡ್ರಿ ಅವ್ನು ಕ್ಯಾಬ್ಣ.
ಯಾವ್ದ ನಡ ಚಟ್ ಅಂದ ಮಾರ.
ಮುಚ್ಚ್ ಬಾಯ್, ಚುಪ್ ಬೈಕ್ ಆಚು ಅಥು ಉಗುಳಿದ ಉಗುಳ ಉದುರಿದ ಕೂಳ ತಿಪ್ಪ್ಯಾಗಿನ ಕಸ ಆಡಿದ ಕೊಳಬಳ್ಳಿ ಎಲ್ಲ ವೇಸ್ಟೇಜ್ ಇದ್ದಂಗಪ್ಪ.
ಏ ಇವನು
ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಅವನು ಎದಕ್ಕರ ಬೈತಿ ಹೇಳ್ಯಾರ ಬೈ.
ಎದಕ್ ಬೈತಿ ಅಂದ್ರ ನೀನ್ ನೋಡಿದ್ರ ನನಗ ನನ್ನ ಹಿರಿಯ ಮಗನ್ ನೋಡ್ದಂಗ.
ಆ ನಾ ಯಾಕರ ಒಬ್ರಿಗೆ ಮಗ ಹುಟ್ಟೇನ ಅನಿಸ್ಬಿಡ್ತು ನನಗೆ.
ಮೀನಾಕ್ಷಿ
ಒಂದ್ ನಾ ಮಗ ಅಂತಾನೆ ಇಲ್ಲ ಅಲ್ಲಿ ಯಾವ ಮೀನಾಕ್ಷಿ ಅದಾಳ ನೀನು.
ನಿಮ್ಮವ್ವ
ಏ ನಿಮ್ಮ
ನೀ ಅಲ್ಲಿ ಈಕಿ ಜೊತೆ ಕುಣಿಯಾಕೈತಿಯಲ್ಲ ನೋಡ.
ಹ್ಮ್ ಏನಾತ?
ಯಾಕೋ ಕುಣಿಬಾಡ್ರು, ಬ್ಯಾಡ್ರೋ ಬ್ಯಾಡ್ರೋ ಕುಣಿಬಾಡ, ಹುಚ್ಚ ಹಿಡಿಸ್ತಾರ.
ಯಾಕ ನಂಬೇಡ ನಂಬೇಡ ಹುಡುಗೀರನ್ನ ಹೌದಿಲ್ಲ?
ಹೌದು
ಇದ ಊರಿಗೆ ಯಾಕ?
ಅಪ್ಪ ನಂಬಡ,
ಹ್ಮ್ ಹ್ಞೂ ಹೇಳು, ಮುಂದಿಂದ ಹೇಳು. ಯಾಕ?
ನೀನ್ ಮಾತಾಡ್ಸಿಲ್ಲನ ಬಹಳ ಪ್ರೀತಿಯಿಂದ?
ಹ್ಮ್ ಓ ನನ್ನ ಮೇಲೆ ಡಬಲ್ ಪ್ರೀತಿ ಅದ ಆಕಿ.
ನಿನ್ನೂ ಬುಟ್ಟೆ ಹಾಕೊಂಡ್ಲ?
ಹ್ಞೂ ಹ್ಞೂ
ಹ್ಮ್ ಈಕಿ ಸಂಬಂಧ ನಾಲ್ಕು ಎಕರೆ ಹೊಲ ಹೋಗೈತ್ ನಾನು. ಇದು ಒಂದ ಉಳ್ದತ್ ನೋಡು.
ಏನ್ಲೇ ಹಂಗಾರೆ ಹೇಳು ನಿನ್ನ ಅವ್ನು ಇದು ಒಂದ ಉಳ್ದತ್ತಂದ್ರೆ ನಾ ಏನ್ ತಿಳ್ಕೊಲಿ?
ಉಂಗ್ರ ಏ ಉಂಗ್ರಿಲ್ಲ ಉಂಗ್ರ ಎಲ್ಲಾರು ತಲೆ ಕೆಡ್ಸ್ಕೊಂಡ್ ಆಟಾಡ್ತಾಳ ಈಕಿ. ಮೊನ್ನೆ ಮ್ಯಾಗಿಂದ ಬಿದ್ದು ಕಾಲಿಗೆ ಪಟ್ಟಿ ಹಾಕ್ಸಿದ್ರು, ಅದಕ್ಕೂ ನನ್ನ ಬೋಳ್ಸ್ಯಾರ ಅಪ್ಪು.
ಬರೇ ಸುಳ್ಳು ಸುಳ್ಳು ಮಾತಾಡ್ತ ಸುಳ್ಬೇಕ ಸರಿ.
ಏ
ನಾ ಮಂಗ್ಯ ನಡ್ಸೋನ್ ಜೊತೆ ಮಾತಾಡ್ಬೇಕು.
ಯಾರ ನೀನ?
ಹಾ.
ನೀ ಏನ್ ಒಳ್ಳೆ ಹೆಸರು ಇಟ್ಟಾವ ಮರೆ.
ಇಬ್ರು ನನಗ ಹೋಗ್ಬಿದ್ರಲ್ಲೋ.
ಏ ಮಂಗ್ಯ ನಡ್ಸೋನ, ಇವ ಅದನಲ್ಲ, ನಾ ಜಾತ್ರೆಗ್ ತನ್ನ ಪುಗ್ಗನ ಬಾವು ಬಾವು ಸ್ಪಟ್ಟ ತೋಡದನ.
ಆ
ಓಯ್ ನೀ ಮಾತಾಡು ಮಾತಾಡು ನಾ ಕೇಳ್ತೀನಿ. ಹತ್ತು ಎಕರೆ ಅಲ್ಲ ನಾಲ್ಕು ಎಕರೆ ಹೋಗಿ ಇದ್ದಿದ್ದು ಒಪ್ಪಂದ.
ಅವ್ನ್ ಸೊನ್ನೆ ಮಾಡಬೇಡ, ಅವ ಬ್ಯಾರನೇ ತಿಳ್ಕೊತಾನ.
ಇವ ಅದನಲ್ಲ, ಕಳ್ಳಿ ಸಾಲ ಕರ್ಕೊಂಡೋಗಿ ಬಾರ ನಿನ್ನ ಜೇನ್ ತಿನ್ನಿಸ್ತೀನಿ ಅಂತಾನ.
ಅವ್ವಾ ಕಳ್ಳಿ ಸಾಲಿನಾಗ ಯಾಜ್ ಏನಿರ್ತತಿ?
ನಂದ ಸುದ್ದಿ ಇಲ್ಲ
ಹಾ
ಪಾ, ಈಕಿ ಸುದ್ದಿ ನಿನಗೆ ಗೊತ್ತಿಲ್ಲನ?
ಏನು
ಮೊನ್ನೆ ನಾ ಸುಮ್ ಕೂತೀನಿ, ಗುಡ್ದಾಗ ಕರ್ಕೊಂಡು ಹೋಗಿ ಎಳದ್ ರೇಪ್ ಮಾಡಕ್ ಬಂದ್ಬಿಟ್ಟ. ನನ್ನ ಶೀಲ ಹಾಳಾಗ್ಬಿಟ್ಟು ಮೀನಾಕ್ಷಿ.
ಅವನ ಶೀಲನೇ ಇಲ್ಲ, ಎಲ್ಲಿ ಚೀಲ ಹಾಳಾಕೈತೆ ಮಗನೇ.
ನಾಳೆ ಜಾತ್ರೆಗೆ ತಗೊಂಡ್ ನಾಲ್ಕು ಚೀಲ
ಆ ಶೀಲ ಅಲ್ಲ, ಈ ಶೀಲ. ಅಯ್ಯ ಬಿಡ, ನಾನು ಬಿಟ್ಬಿಡ ಕಣು ಅಂತ.
ಎಷ್ಟರ ಅನುಭವ ಐತ್ಲಿ ನಿನಗ? ಎಲ್ಲೆಲ್ಲಾರ ಕಳ್ಕೊಂಡೆ ಅದನ್ನ?
ಆ
ಹ್ಞೂ ಇದು ಕೇಳಲ್ಲ ಮಗನಿಗೆ.
ಇವ ಅದನಲ್ಲ, ಬಾರ ನಿನಗ ಉಪ್ಪ ಕೊಡ್ತೀನಿ ಉಪ್ಪ ಕೊಡ್ತೀನಿ
ಹ್ಮ್
ಇದೇ ಉಪ್ಪ ಉಪ್ಪ.
ಅಂತಾನ.
ಹ್ಮ್ ಅಷ್ಟ ಕೊಟ್ಟಿರ್ನ ಏನು ಕೊಡ್ಬೇಕಿಲ್ಲ ಒಂದ್ ನಾಲ್ಕು ಉಪ್ಪ, ಒಂದ್ ನಾಲ್ಕು ವರ್ಷ ಸಮಾಧಾನ ಹಾಕಿದ ಅವ.
ಹಾ ಬಂದಿ ಬಾ ಗಂಗಣ್ಣ. ಹಂಗೆಲ್ಲ ಗಂಡು ಮಕ್ಳಿಗೆ ಉಪ್ಪ ಗಿಪ್ಪ ಕೊಡಬಾರ್ದಪ್ಪ,
ನಾವು ಗಂಡು ಮಕ್ಕಳಲ್ಲ, ಯುವಕರದಿತ್ತು.
ಯಾರಿಗೂ ಕೊಡಬಾರ್ದು. ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತ.
ಒಂದ್ ವಾರ ಆತ್ ನೋಡಿ ಗೆಲ್ತು.
ಯಾರ ಮಕ ನೋಡಿ ಅದ್ದಿ ನೀವು? ನೀನು ಅವನು ಇವ್ ನನ್ನ ತಲೆ ಕೆಡ್ಸಕ ಬಂದ.
ಏ ಹತ್ತು ರೂಪಾಯಿ ಕೊಡ.
ಹತ್ತು ರೂಪಾಯಿ ಅಂತ ನೋಡು, ಇದು ಹತ್ತು ರೂಪಾಯಿ ಹಾಕಿ
ಐವತ್ತು ಎಕರೆ.
ನೀನು ನಾ ಹತ್ತು ರೂಪಾಯಿ ಕೊಡ್ತೀನಿ, ಹತ್ತು ಯಾಕೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ನಾನು ಬಿಟ್ಟು ಹೋಗ್ಬಿಡ್ಬೇಕು, ಇಲ್ಲ ನನಗಾರ ಹೋಗಾಕ್ ಬಿಡ್ಬೇಕು.
ಹಾ.
ಆ
ತಡಿ ತಡಿ, ಹತ್ತು ರೂಪಾಯಿ ಕೇಳಿದ್ದಿಲ್ಲ, ಕಾಲು ಬೀಳ್ತೀನಿ ಕೊಡ್ಬೇಡ.
ಹ್ಞೂ
ನಂದು ಹತ್ತು ರೂಪಾಯಿದಿಂದ ಚಾಲೂ ಆಗಿ ನಾಲ್ಕು ಎಕರೆ ಕುಂದ್ರತೀನಿ.
ನೀ ಹುಚ್ಚದಿಲ್ಲಿ, ನಾ ಅಷ್ಟು ಸರಳ ಕೊಡವಲ್ಲ ನಾನು. ನಾ ಇನ್ನ ಕಿತ್ಕೊಳ್ಳೋನ ಏನು, ನಾ ಅಷ್ಟು ಸರಳ ಯಾರಿಗೂ ಕೊಟ್ಟಿಲ್ಲ, ಕೊಡೋದಿಲ್ಲ.
ನನ್ನ ಮಾತು ಕೇಳ, ನನ್ನ ಮಾತು ಕೇಳ,
ಏನು ಎಲ್ಲ ಇಲ್ಲೇ ಇರ್ತ ನಾನು. ಏ
ನಿಮ್ಮ ಅಪ್ಪ ಹೇಳಕತ್ತೀನಿ ಕೇಳಿ.
ಯಾರಪ್ಪ ನೀನು?